ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಆ, ರೇಷ್ಮೆ ತೋಟ ಅಂತ ಬಂದಾಗ ಅಥವಾ ಯಾವುದೇ ಒಂದು ಆ, ತೋಟ ಅಂತ ಬಂದಾಗ, ಸೊ ಆ ಒಂದು ತೋಟದಲ್ಲಿ ಇವತ್ತು ಪ್ರಮುಖವಾಗಿ ಕಾಡ್ತಾ ಇರ್ತಕ್ಕಂಥದ್ದು ನಮ್ಮ ರೈತ ಬಾಂಧವರಿಗೆ ಕಳೆ ಸಮಸ್ಯೆ. ಸೊ ಕಳೆ ಸಮಸ್ಯೆಯನ್ನ ನಾವು ಯಾವ ರೀತಿ ನಿರ್ವಹಣೆ ಮಾಡ್ಕೊಳ್ಬೇಕು ಮತ್ತು ಯಾವ ಔಷಧಿಯನ್ನ ಸ್ಪ್ರೇ ಮಾಡಿದ್ರೆ ಕಂಪ್ಲೀಟ್ ಕಳೆ ನಾಶ, ಆ, ಏನು ಕಂಪ್ಲೀಟ್ ಕಳೆ ನಾಶ ಆಗುತ್ತೆ, ಮತ್ತು ಕಳೆನಾಶಕದಿಂದ ಏನೆಲ್ಲ ಒಂದು ಎಫೆಕ್ಟ್ ಆಗುತ್ತೆ, ಆ, ಮತ್ತೆ ಕಳೆನಾಶಕವನ್ನು ಸಿಂಪಡಣೆ ಮಾಡಬೇಕಾದ್ರೆ ಏನೆಲ್ಲ ಒಂದು ಮುಂಜಾಗೃತ ಕ್ರಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೂ ಮುಂಚೆ Gourish Gowda farming YouTube channel subscribe ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ಒಂದು ಹತ್ತು ಜನ ರೈತರಿಗೆ ಶೇರ್ ಮಾಡಿ. ನೋಡಿ ರೈತ ಬಾಂಧವರೇ, ನಾವು ಯಾವುದೇ ಒಂದು ಬೆಳೆಯನ್ನು ತಗೋಬೇಕಾದ್ರೆ ನಮಗೆ ಅತಿ ಮುಖ್ಯವಾಗಿ ಕಾಡ್ತಕ್ಕಂಥದ್ದು ಕಳೆ ಸಮಸ್ಯೆ. ಸೊ ಕಳೆ ಸಮಸ್ಯೆಗಳನ್ನ ಕೆಲವರು ಕಳೆ ತೆಗೆಯುವುದರ ಮುಖಾಂತರ ಯಂತ್ರಗಳನ್ನ ಬಳಕೆ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಆ, ಏನು ಕೂಲಿ ಆಳುಗಳನ್ನ ನೇಮಕ ಮಾಡೋದ್ರ ಮುಖಾಂತರ ಕಳೆ ಒರೆಸೋದನ್ನ ಮಾಡ್ತಾರೆ. ಇನ್ನು ಕೆಲವರು ಔಷಧಿಗಳನ್ನ ಸಿಂಪಡಣೆ ಮಾಡ್ತಾರೆ. ಸೊ ಮೇಜರ್ ಆಗಿ ಮಳೆಗಾಲದಲ್ಲಿ ಆ, ಒಂದು ಲೇಬರ್ ಸಮಸ್ಯೆ ಇರ್ಬೋದು. ಸೊ ಮಳೆ ಬರ್ತಾ ಇರ್ತಕ್ಕಂಥ ಒಂದು ಯಥೇಚ್ಛವಾಗಿ ಮಳೆಗಳು ಬರ್ತಾ ಇರ್ತಕ್ಕಂಥ ಕಾರಣದಿಂದ ಆ, ಈ ಒಂದು ಕಳೆ ಸಮಸ್ಯೆ ಯಥೇಚ್ಛವಾಗಿ ಕಾಡ್ತಾ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಒಂದಷ್ಟು ಕಳೆನಾಶಕಗಳನ್ನ ಸಿಂಪರಣೆ ಮಾಡ್ತೀವಿ. ಸೊ ಈ ಒಂದು ತೋಟದಲ್ಲಿ ನಾನು ಸಹ ಸಿಂಪರಣೆ ಮಾಡಿದ್ದೀನಿ. ಆದ್ರೆ ಮುಂಜಾಗ್ರತಾ ಕ್ರಮಗಳು ಏನೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡ್ ಬರೋದಾದ್ರೆ, ಫಸ್ಟ್ ನೀವು ಹ್ಯಾಂಡ್ ಗ್ಲೌಸ್ ಅನ್ನ ಬಳಕೆ ಮಾಡಿಕೊಂಡು ಈ ಒಂದು ಆ, ಏನು ಕಳೆನಾಶಕವನ್ನ ಓಪನ್ ಮಾಡಬೇಕಾಗುತ್ತೆ. ನೀವು ಫಸ್ಟ್ ಬಾಟ್ಲಿ ಓಪನ್ ಮಾಡೋದಕ್ಕೂ ಮುಂಚೆ ಕೈಗಳಿಗೆ ಒಂದು ಗ್ಲೌಸ್ ಬರುತ್ತೆ, ಟೆನ್ ರುಪೀಸ್ ಅನ್ನು ತಗೋತಾರೆ ಮೆಡಿಕಲ್ ಶಾಪಲ್ಲಿ. ಸೊ ಗ್ಲೌಸ್ ಅನ್ನ ಹಾಕೊಳ್ಳಿ, ಮತ್ತೆ ಫುಲ್ ಶರ್ಟು ಮತ್ತೆ ಫುಲ್ ಪ್ಯಾಂಟ್ ಇರಲಿ. ಅದಾದ ನಂತರ ನಿಮಗೆ ಸಾಧ್ಯವಾದರೆ ಶೂ ಹಾಕೊಳ್ಳಿ, ಇಲ್ಲ ಅಂದ್ರೆ ಚಪ್ಪಲಿ, ಕಂಪ್ಲೀಟ್ ಚಪ್ಪಲಿ ಹಾಕೋಬೇಕಾಗುತ್ತೆ. ಸೊ ಏನು ನಾವು ಸಿಂಪಡಣೆ ಮಾಡ್ತಕ್ಕಂಥದ್ದು ನಮ್ಮ ದೇಹಕ್ಕೆ ಮತ್ತೆ ನಮ್ಮ ಚರ್ಮಕ್ಕೆ ಬಿದ್ದಾಗ ಆ, ನಮ್ಮ ಒಂದು ಆರೋಗ್ಯದ ಮೇಲೆ ಅದು ಗಂಭೀರವಾದ ಒಂದು ಪರಿಣಾಮ ಬೀರುವಂತ ಒಂದು ಚಾನ್ಸಸ್ ಇರುತ್ತೆ. ಅಫ್ಕೋರ್ಸ್ ಗೊತ್ತು ನನಗೆ ಏನು ಆ, ಈ ಒಂದು ಸಿಂಪಡಣೆ ಮಾಡ್ಬೇಕಾದ್ರೆ ಕೆಲವೊಂದಷ್ಟು ಕಷ್ಟ ಆಗುತ್ತೆ ಅಂತ. ಆದ್ರೂ ನಮ್ ಇದೇ ಇದಿಷ್ಟು ಮಾಡ್ತಾ ಇರ್ತಕ್ಕಂಥದ್ದು ಯಾರಿಗೋಸ್ಕರ? ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಸೊ ನಾವೇನೇ ಮಾಡಿದ್ರು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಅದ್ರ ಜೊತೆ ಮಣ್ಣಿನ ಆರೋಗ್ಯನೂ ನಾವು ಕಾಪಾಡಬೇಕಾಗುತ್ತೆ. ಸೊ ಸಿಂಪಡಣೆ ಮಾಡಬೇಕಾದ್ರೆ ಆದಷ್ಟು ಪ ಕಡಿಮೆ ಒಂದು ಡೋಸೇಜನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಮತ್ತೆ ಅದಾದ ನಂತರ ಪ್ರತಿ ಬ್ಯಾಚ್ಗೂ ನಾವು ಸಿಂಪಡಣೆ ಮಾಡ್ತಾ ಹೋದ್ರೆ ಭೂಮಿಯ ಒಂದು ಫಲವತ್ತತೆ ಕಂಪ್ಲೀಟ್ ನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಈಗ ಮಳೆಗಾಲ ಬಂದಿದೆ, ಸೊ ಅನಿವಾರ್ಯವಾಗಿ ಈ ಒಂದು ಬ್ಯಾಚ್ಗಳಿಗೆ ನಾವು ಸಿಂಪಡಣೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅನಿವಾರ್ಯತೆ ಇದೆ ಈ ಒಂದು ಸಂದರ್ಭದಲ್ಲಿ. ಹಾಗಂತ ಪ್ರತಿ ಬ್ಯಾಚ್ಗೂ ನಾವು ಅದನ್ನೇ ಅವಲಂಬನೆ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಸೊ ಯಂತ್ರಗಳನ್ನ ನಾವು ಯಥೇಚ್ಛವಾಗಿ ಬಳಕೆ ಮಾಡಬೇಕಾಗುತ್ತೆ. ಈಗ ಮಳೆಗಾಲ ಇರೋದ್ರಿಂದ ಈ ರೀತಿ ಒಂದು ಔಷಧಿಯನ್ನು ನಾವು ಸಿಂಪಡಣೆ ಮಾಡ್ತೀವಿ. ನೀವು ಏನು ಮಾಸ್ಕ್ ಅನ್ನ ಧರಿಸಿ ಮತ್ತೆ ಕಂಪ್ಲೀಟ್ ನಿಮ್ಮ ದೇಹದಕ್ಕೆ ಒಂದು ಪ್ರೊಟೆಕ್ಷನ್ ಇರಬೇಕಾಗುತ್ತೆ. ಬಟ್ಟೆ ಕಂಪ್ಲೀಟ್ ಬಟ್ಟೆ ಇರಬೇಕಾಗುತ್ತೆ.
ಮತ್ತು ಸಾಧ್ಯವಾದರೆ ತಲೆಗೆ ಒಂದು ಟೋಪಿಯನ್ನು ಹಾಕ್ಕೊಂಡು ಸ್ಪ್ರೇ ಮಾಡೋದಕ್ಕೆ ಪ್ರಯತ್ನ ಪಡಿ. ಕಾಲಿನ ಮೇಲೆ ಯಾವುದೇ ಕಾರಣಕ್ಕೂ ಆ ಒಂದು ಕಳೆನಾಶಕ ಸಿಂಪಡಣೆ ಮಾಡಬೇಕಾದದ್ದು ಕಾಲಿನ ಮೇಲೆ ಬೀಳದೆ ಇರೋ ರೀತಿ ನೀವು ನೋಡ್ಕೊಳ್ಬೇಕಾಗುತ್ತೆ. ಇದರಿಂದ ನಮ್ಮ ಆರೋಗ್ಯನೂ ಸಹ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಕಾಪಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಏನು ಔಷಧಿ ಎಲ್ಲ ಕಂಪ್ಲೀಟ್ ಸ್ಪ್ರೇ ಮಾಡಿದ ನಂತರ ನೀವು ಯಾವುದೇ ರೀತಿ ಔಷಧಿಯನ್ನು ಸ್ಪ್ರೇ ಮಾಡೋದಕ್ಕೂ ಮುಂಚೆ ನೀರು ಕುಡೀರಿ ಅಥವಾ ಅದಕ್ಕೂ ಮುಂಚೆ ಊಟ ಮಾಡಿರಿ. ಔಷಧಿಯನ್ನು ಸ್ಪ್ರೇ ಮಾಡಿದ ನಂತರ ಔಷಧಿಯನ್ನು ಸ್ಪ್ರೇ ಮಾಡಬೇಕಾದ್ರೆ ನೀರನ್ನು ಕುಡಿಲಿಕ್ಕೆ ಹೋಗಬೇಡಿ. ಕಂಪ್ಲೀಟ್ ನೀವು ಒಂದು ಕಂಪ್ಲೀಟ್ ಅದೆಲ್ಲ ಸ್ಪ್ರೇ ಮಾಡಿದ ನಂತರ ಸ್ನಾನ ಮಾಡಿ, ಸೋಪ್ ಅಥವಾ ಶಾಂಪು ಮುಖಾಂತರ ಸ್ನಾನ ಮಾಡಿಕೊಂಡು ಒಂದು ನೀಟಾಗಿ ಕಂಪ್ಲೀಟ್ ಒಂದು ಸಲ ಅಲ್ವಾ ಎರಡು ಸಲ ನೀವು ವಾಶ್ ಕೈ ಹ್ಯಾಂಡ್ ವಾಶ್ ಎಲ್ಲ ಮಾಡಿಕೊಂಡು ಆಮೇಲೆ ನೀರನ್ನು ಕುಡಿಬೇಕಾಗುತ್ತೆ ಅಥವಾ ಆಹಾರವನ್ನು ಸೇವನೆ ಮಾಡಬೇಕಾಗುತ್ತೆ. ಯಾಕಂದರೆ ಇಷ್ಟು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಆರೋಗ್ಯದ ಕಾಳಜಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಸ್ನೇಹಿತರೆ, ಈ ಒಂದು ತೋಟಕ್ಕೆ ನಾನು ಬಳಕೆ ಮಾಡಿರ್ತಕ್ಕಂಥದ್ದು ಮೀರಾ ಸೆವೆಂಟಿ ಒನ್ ಅನ್ನೋ ಒಂದು ಒಂದು ಕೆಮಿಕಲ್. ಆ ಒಂದು ಕೆಮಿಕಲ್ನ ಈ ಒಂದು ತೋಟಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಅಲ್ಲಿ ಯಾವುದೇ ರೀತಿಯ ಒಂದು ಯಂತ್ರಗಳು ಹೋಗ್ಲಿಕ್ಕೆ ಕಾಲುದಾರಿಯೂ ಸಹ ಇಲ್ಲದೆ ಇರ್ತಕ್ಕಂಥದ್ದು ಮೇಜರ್ ಆಗಿ. ಸೊ ಕಾಲುದಾರಿ ಇಲ್ಲದೆ ಇರ್ತಕ್ಕಂಥದ್ರಿಂದ, ಕೂಲಿ ಆಳುಗಳ ಸಮಸ್ಯೆ ಇರೋದ್ರಿಂದ, ಅನಿವಾರ್ಯತೆ ಇರ್ತಕ್ಕಂಥದ್ರಿಂದ ಮಾತ್ರ ಇಲ್ಲಿ ಈ ಒಂದು ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಇಲ್ಲ ಅಂದರೆ ಇಲ್ಲೇನು ಔಷಧಿ ಸ್ಪ್ರೇ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಸೊ ಒಂದು ಚೂರು ಸಹ ರಸ್ತೆ ಇಲ್ಲದೆ ಇರ್ತಕ್ಕಂಥದ್ದು ಇಲ್ಲಿ ನಮಗೆ ಮೇಜರ್ ಆಗಿ ಒಂದು ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಇಲ್ಲಿ ಈ ಒಂದು ತೋಟಕ್ಕೆ ಮೀರಾ ಸೆವೆಂಟಿ ಒನ್ ಒಂದು ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಸ್ಪ್ರೇ ಮಾಡಬೇಕಾದ್ರೆ ಮಾಸ್ಕ್ ತೆಗೆದಿದ್ದೆ. ಸೊ ನೀವು ಕಮೆಂಟ್ ಮಾಡ್ಬೋದು ಮಾಸ್ಕ್ ಹಾಕ್ಕೊಂಡಿಲ್ಲ ನೀವೇ ಅಂತ. ಆದರೆ ಮಾಸ್ಕ್ ತೆಗೆದು ನಾನು ಮಾತಾಡಬೇಕಾದ್ರೆ ಮಾಸ್ಕ್ ತೆಗೆದು ಮಾತಾಡಿದ್ದೀನಿ. ಸೊ ಸ್ಪ್ರೇ ಮಾಡಬೇಕಾದ್ರೆ ನೀವು ಇಷ್ಟು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಸ್ಪ್ರೇ ಮಾಡಿ. ಯಾಕಂದರೆ ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಕುಟುಂಬ ಇರುತ್ತೆ. ಸೊ ನಾವಿಷ್ಟು ಮಾಡ್ತಾ ಇರ್ತಕ್ಕಂಥದ್ದು ಯಾರಿಗೋಸ್ಕರ? ನಿಮಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ. ಸೊ ಆ ಒಂದು ಕಾರಣದಿಂದ ರೈತರು ಆದಷ್ಟು ಮುಂಜಾಗೃತಾ ಕ್ರಮಗಳನ್ನು ವಹಿಸ್ಕೊಂಡು ಈ ಒಂದು ಔಷಧಿಗಳನ್ನು ಸಿಂಪರಣೆ ಮಾಡಲೇಬೇಕಾಗುತ್ತೆ. ಸೊ ಇದರಿಂದ ಮುಂದೆ ಬರ್ತಕ್ಕಂಥ ಒಂದು ಅನಾರೋಗ್ಯಗಳಿಂದ ನಾವು ಒಂದಷ್ಟು ರೀತಿಯಲ್ಲಿ ಬಚಾವಾಗುವಂಥ ಒಂದು ಸಾಧ್ಯತೆಗಳಿರ್ತವೆ. ಸೊ ಈ ಒಂದು ಮಾಹಿತಿ ಆದಷ್ಟು ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಯಾಕಂದರೆ ನಿಮ್ಮಿಂದ ಇಂತಹ ಒಂದು ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನು ಮಾತ್ರ ಶೇರ್ ಮಾಡಲಿಕ್ಕೆ ಸಾಧ್ಯ. ಯಾವ್ಯಾವ ವಿಡಿಯೋನ ಶೇರ್ ಮಾಡ್ತೀರಾ ಬೇಡ ಅಂತ ನಾನು ಹೇಳಲಿಕ್ಕಾಗಲ್ಲ. ಆದರೆ ಇಂತಹ ಒಂದು ವಿಚಾರಗಳನ್ನು, ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನು ತಿಳಿಸ್ಕೊಡ್ತಕ್ಕಂಥ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವೇ ಇದೇ ಥರ ಏನಾದರೂ ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಳ್ಳಬೇಕು ಅನ್ನೋದಿದ್ದರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆಯನ್ನು ಸಹ ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ವಿಡಿಯೋದಲ್ಲಿ ಕಾಣ್ತಾ ಇದೆ, ನೀವು ಕಮೆಂಟ್ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.